good morning everyone and uh, welcome to the property guru show we are bringing you an exclusive 30 by 40 bda plot and uh, let's discuss about the location today we are here in anjanapura 6th block this uh, property is located about uh, 2.5 kilometers uh, from the kanakpura main road and the metro station the green line and uh, the measurement of this uh, plot is 30 by 40 that is 1200 square feet it's a bda plot and uh, ಎಕ್ಸಾಕ್ಟ್ ಲೊಕೇಶನ್ ವುಡ್ ಬಿ ನಿಯರ್ ದಯ್ಟಿ ಫೀಟ್ ರೋಡ್ ಆಫ್ ಸಿಕ್ಸ್ ಬ್ಲಾಕ್ ಆಂಡ್ ದ ಫೇಸಿಂಗ್ ಆಫ್ ದಿಸ್ ಪ್ರಾಪರ್ಟಿ ಸೌತ್ ಈ ದಕ್ಷಿಣಕ್ಕೆ ಮುಖ ಮಾಡಿಕೊಂಡಿರುವಂತಹ ಸೈಟ್ ಎದುರುಗಡೆ ಇದ್ದೀವಿ ಇವತ್ತು ಮೂವತ್ತಕ್ಕೆ ನಲವತ್ತು ಮೆಷರ್ಮೆಂಟು ಕನಕ್ಪುರ ಮೇನ್ ರೋಡಿಂದ ಜಸ್ಟ್ ಸೆವೆನ್ ಟು ಏಟ್ ಮಿನಿಟ್ಸ್ ದೂರ ಆಗುತ್ತೆ ಈಸಿ ಆಕ್ಸೆಸ್ ಇದ್ದ ಏಯ್ಟಿ ಫೀಟ್ ರೋಡ್ಗೆ ಬಿ ಡಿ ಎ ಪ್ರಾಪರ್ಟಿ ಕ್ಲಿಯರ್ ಟೈಟಲ್ಸ್ ಇರುವಂತಹ ತರ್ಟಿ ಬೈ ಫಾರ್ಟಿ ಸೈಟು ಮಾರಾಟಕ್ಕಿದೆ ಪ್ರೈಸ್ ಟೆನ್ ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸ್ ಪರ್ ಸ್ಕ್ವೇರ್ ಫೀಟ್ ಹತ್ತು ಸಾವಿರದ ಐನೂರು ರೂಪಾಯಿಗಳು ಚದರಡಿಗೆ ಈ ಪ್ರಾಪರ್ಟಿನ ತಾವು ವಿಸಿಟ್ ಮಾಡ್ಬೋದು ಇಟ್ ಈಸ್ ರೈಟ್ ನಾವು ಅವೈಲೇಬಲ್ ಫಾರ್ ಸೇಲ್ ಆ್ಯಂಡ್ ದ ಪ್ರಾಪರ್ಟಿ ಕೋಡ್ ಇಸ್ ಪಿ ಜಿ ಒನ್ ಜೀರೋ ಸೆವೆನ್ ಫೋರ್ ಆ್ಯಂಡ್ ಯು ಕ್ಯಾನ್ ಕಾಲ್ ಅಸ್ ಎಟ್ ಟ್ರಿಪಲ್ ಏಟ್ ತ್ರಿಪಲ್ ಫೋರ್ ಒನ್ ತ್ರೀ ಸಿಕ್ಸ್ ಸೆವೆನ್ ಆರ್ ತ್ರಿಪಲ್ ಏಯ್ಟ್ ಟ್ರಿಪಲ್ ಫೋರ್ ಒನ್ ತ್ರೀ ಸಿಕ್ಸ್ ಏಟ್ ಫಾರ್ ವಿಸಿಟ್ಸ್ ಆ್ಯಂಡ್ ಟು ನೋ ಮೋರ್ ಅಬೌಟ್ ದಿಸ್ ಪ್ರಾಪರ್ಟಿ ಫಾರ್ ಯುವರ್ ಎನಿ ರಿಕ್ವೈರ್ಮೆಂಟ್ ಕಾಂಟ್ಯಾಕ್ಟ್ ಅಸ್ ಆ್ಯಂಡ್ ಲೆಟ್ಸ್ ಡಿಸ್ಕಸ್ ಯುವರ್ ರಿಯಲ್ ಎಸ್ಟೇಟ್ ರಿಕ್ವೈರ್ಮೆಂಟ್ಸ್ ಥ್ಯಾಂಕ್ ಯು